ಜೆಪಿ ಗ್ರೂಪ್ ಡಿಸ್ಟ್ರಿಬ್ಯೂಟರ್ ಮತ್ತು ಸಿಕೆ ಬಿರ್ಲಾ ಹೆಚ್.ಐ.ಎಲ್ ಕಂಪನಿ ವಯಿಂದ ಪ್ಲಂಬರ್ಸ್ ಜೊತೆ ಮಾಹಿತಿ ಸಭೆ. ಚಿಂತಾಮಣಿ ತಾಲ್ಲೂಕಿನ ದೊಡ್ಡಗಂಜೂರ ಗ್ರಾಮದಲ್ಲಿ ಇರುವ ಜೆಪಿ ಗ್ರೂಪ್ ಡಿಸ್ಟ್ರಿಬ್ಯೂಟರ್ ಮತ್ತು ಸಿಕೆ ಬಿರ್ಲಾ ಹೆಚ್.ಐ.ಎಲ್ ಕಂಪನಿ ವಯಿಂದ ಪ್ಲಂಬರ್ಸ್ ಜೊತೆ ಗೃಹಬಳಕೆ ವಸ್ತುಗಳ ಬಗ್ಗೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಡೆಪ್ಯೂಟಿ ಮ್ಯಾನೇಜರ್ ಟಿಎಂ ಪ್ರಶಾಂತ್ ರವರು ಮಾತನಾಡಿ, ನಮ್ಮಲ್ಲಿ ಸಿಕೆ ಬಿರ್ಲಾ ಹೆಚ್.ಐ.ಎಲ್ ಪೈಪ್ಗಳು ಗುಣಮಟ್ಟವಾಗಿ ಇರುತ್ತದೆ. ನಮ್ಮ ಕಂಪನಿಯಲ್ಲಿ ಮನೆಗೆ ಬಳಕೆ ಮಾಡುವ ವಸ್ತುಗಳು ಹಾಗೂ ರೈತರಿಗೆ ಅನುಕೂಲವಾಗುವ ಪೈಪ್ಗಳು ಸಿಗುತ್ತದೆ. ಅದರಲ್ಲಿ AC block, Charminar fibre cement sheet, Paridar flooring, wall putty ಸಿಗುತ್ತದೆ ಎಂದರು. ಸಿಕೆ ಬಿರ್ಲಾ ಕಂಪನಿಯ ಪಟ್ಟಿ, ವೈಟ್ ಸಿಮೆಂಟ್, ಸಿಕೆ ಬಿರ್ಲಾ ಹೆಚ್.ಐ.ಎಲ್ ಪೈಪ್ಗಳು ಮತ್ತು ಇಂಡಿವೆರ್ ಕಂಪನಿಯ ಮನೆಗೆ ಬಳಕೆ ವಸ್ತುಗಳು ಬಗ್ಗೆ ನಮ್ಮಲ್ಲಿ ಗುಣಮಟ್ಟವಾದ ವಸ್ತುಗಳು ಸಿಗುತ್ತದೆ. ಇದನ್ನು ಬಳಕೆ ಮಾಡಿ ನಂತರ ನಮ್ಮ ಮೇಲೆ ವಿಶ್ವಾಸ ಮಾಡಿ. ಯಾಕೆ ಅಂದರೆ ನಾವು ಮಾಡುವ ಕಂಪನಿಯಲ್ಲಿ ಗುಣಮಟ್ಟದ ಗೃಹ ಬಳಕೆಯ ವಸ್ತುಗಳನ್ನು ತಯಾರಿಸಿ ಮುಂದಿನ ಪೀಳಿಗೆಗೆ ಉಪಯೋಗವಾಗುವ ವಸ್ತುಗಳನ್ನು ತಯಾರಿ ಮಾಡಿಸುತ್ತಿದ್ದೇವೆ. ಇದು ಮನೆಗಳಲ್ಲಿ ಉಪಯೋಗಿಸುವರು ಮತ್ತು ಪ್ಲಂಬರ್ಗೆ ಕೆಲಸ ಮಾಡುವವರಿಗೆ ಒಳ್ಳೆಯ ಮೆಟೀರಿಯಲ್ ಆಗಿರುತ್ತದೆ ಎಂದು ತಾಲ್ಲೂಕಿನ ಪ್ಲಂಬರ್ಸ್ಗೆ ಮಾಹಿತಿಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಡಿಸ್ಟ್ರಿಬ್ಯೂಟರ್ಗಳಾದ ಚೌಡರೆಡ್ಡಿ, ಯಶವಂತ್ ಮೋಹನ್, ಸಿಕೆ ಬಿರ್ಲಾ ಹೆಚ್ ಮೊದಲನೇ L company assistant manager S Manjunatha ಮತ್ತು ಪ್ಲಂಬರ್ಸ್ ಉಪಸ್ಥಿತರಿದ್ದರು.
ಏನು ಮೂರಿದೆ, ಇದು ಮೂರದ್ದು ಒಂದು ಮೀಟಿಂಗ್ ಇವತ್ತಿರುತ್ತೆ. ಮೀಟಿಂಗ್ ಬಗ್ಗೆ, ಈ ಪ್ರಾಡಕ್ಟ್ಸ್ ಬಗ್ಗೆ ಆಗಲಿ ಅಥವಾ ನಿಮಗೆ ಸಿಗೋ ಅಡ್ವಾಂಟೇಜಸ್ ಬಗ್ಗೆ ಆಗಲಿ ನಾವು ಹೇಳ್ತಾ ಹೋಗ್ತೀವಿ, ಎಕ್ಸ್ಪ್ಲನೇಷನ್ ಮಾಡ್ತಾ ಹೋಗ್ತೀವಿ. ನಿಮ್ಮ ಸ್ನೇಹಿತರೆಲ್ಲೇ ಬರಲಿ ಅಂತ ಕಾಯ್ತಾ ಇದ್ವಿ ಇಷ್ಟು ತನಕ. ಅದಕ್ಕೋಸ್ಕರ ಇನ್ನೂ ಸ್ಟಾರ್ಟ್. ಬಿರ್ಲಾ ಹೆಚ್.ಐ.ಎಲ್ ಕಂಪ್ನಿ ಕಡೆಯಿಂದ ಅಂದ್ಬಿಟ್ಟು ಒಂದು ಮೀಟಿಂಗ್ ಮಾಡ್ಕೊಂಡಿದ್ವಿ. ಪೇಂಟರ್ಸು, ಪ್ಲಂಬರ್ಸು ಮತ್ತು tile adhesives, tile counters, tile ಏನು ಅಪ್ಲಿಕೇಟರ್ಸ್ ಮಾಡ್ತಾರಲ್ಲ ಅವರಿಗೆ, ಮತ್ತು ಪೇಂಟರ್ಸ್ ಪಟ್ಟಿ ಮತ್ತು ಪ್ರೈಮರ್ ಏನು ಅಪ್ಲೈ ಮಾಡ್ತಾರಲ್ಲ ಅವರಿಗೆ, ಅದ್ರ ಜೊತೆಗೆ ನಮ್ಮ ಪ್ಲಂಬರ್ ಡಿಪಾರ್ಟ್ಮೆಂಟ್ ಏನಿದೆ, ಪ್ಲಂಬರ್ ಡಿಪಾರ್ಟ್ಮೆಂಟಿಗೆ ನಾವು ಮೀಟಿಂಗ್ ಮಾಡ್ತಾ ಇದೀವಿ ಇವತ್ತು. ಏನಂತ ಅಂದರೆ, ಇವಾಗ ನಮ್ಮ ಜೆಪಿ ಗ್ರೂಪ್ ಏನು ನಿಮ್ಮ ಚಿಂತಾಮಣಿ ಮಾರ್ಕೆಟಲ್ಲಿ, ಚಿಂತಾಮಣಿ ಒಂದು ತಾಲೂಕಲ್ಲಿ ಏನು ಜೆಪಿ ಗ್ರೂಪ್ಸ್ ಅಂತ ಹೊಸದಾಗಿ ಓಪನ್ ಮಾಡಿದ್ದಾರೆ ಶಾಪು. ಅವರು ನಮ್ಮ ಬಿರ್ಲಾ ಹೆಚ್.ಐ.ಎಲ್ ಅಂತ ಅಂದ್ಬಿಟ್ಟಿದ್ದು ನಮ್ಮದು ಸಿಕೆ ಬಿರ್ಲಾ ಗ್ರೂಪ್ ಕಂಪ್ನಿಯಿಂದ ಈ ಮೆಟೀರಿಯಲ್ನ ಇವ್ರು ಪರ್ಚೇಸ್ ಮಾಡಿದ್ದಾರೆ. ಇವರು ಡಿಸ್ಟ್ರಿಬ್ಯೂಟ್ರು ಈ ಚಿಂತಾಮಣಿ ತಾಲೂಕಿಗೆ, ಮೀನ್ ವೈಲ್ ಚಿಕ್ಕಬಳ್ಳಾಪುರ ತಾಲೂಕಿಗೆ, ಚಿಕ್ಕಬಳ್ಳಾಪುರ, ಕೋಲಾರ, ಗೌರಿಬಿದನೂರು, ಅಲೋರ್ ಎಲ್ಲೆಲ್ಲಿದೆ ಸುತ್ತಮುತ್ತ ಎಲ್ಲ ಕಡೆ ಕೊಡ್ತಾ ಇದ್ದಾರೆ. ನಮ್ಮ ಇವರು ಯಾರೋ ನಮ್ಮ ಜೆಪಿ ಗ್ರೂಪ್ಸ್ ಆದ ಓನರ್ ಆದಂಥ ಚೌಡಯ್ಯನವರು ಮಾತಾಡ್ತಾರೆ.
ಡಿಸ್ಟ್ರಿಬ್ಯೂಟ್ರ್ ತೊಗೊಂಡಿದ್ವಿ ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು, ಕೋಲಾರ ಡಿಸ್ಟಿಕ್ಕು ಈ ಥರ. ನಮ್ಮ ಹತ್ರ ಎಲ್ಲ ಪ್ಲಂಬಿಂಗ್ ಐಟಮ್ಸು, PVC ಎಲ್ಲ ಅವೈಲಬಲ್ ಸಿಗುತ್ತೆ ನಮ್ಮಲ್ಲಿ.
ಏನಂದರೆ ಕಂಪ್ನಿಯಿಂದ ಈ ಕಂಪ್ನಿ ಡಿಫ್ರೆನ್ಸ್ ಅಂತ ಕೇಳಿದ್ರೆ ನೀವು ಒಂದು ರೇಟಲ್ಲಿ ಡಿಫ್ರೆನ್ಸ್ ಇದೆ, ರೇಟ್ಸಲ್ಲಿ ಡಿಫ್ರೆನ್ಸ್ ಇದೆ. ಬೇರೆ ಕಂಪ್ನಿಗೂ ನಮ್ಮ ಕಂಪ್ನಿಗೂ ಕಂಪೇರ್ ಮಾಡಿದ್ರೆ ಬೇರೆ ಕಂಪ್ನಿಗೆ ಸ್ವಲ್ಪ ರೇಟ್ ಜಾಸ್ತಿ ಇದೆ, ನಮ್ಮ ಕಂಪ್ನಿಗೆ ಸ್ವಲ್ಪ ರೇಟ್ ಕಡಿಮೆ ಇದೆ. ಅದ್ರ ಜೊತೆಗೆ ಕ್ವಾಲಿಟಿ.
ಕ್ವಾಲಿಟಿ.
ಬಿರ್ಲಾ ಅಂತಂದರೆ ನೀವೇ ಕೇಳಿರ್ತೀರ ನೇಮ್ ಬಂದ್ಬಿಟ್ಟು. ಬಿರ್ಲಾ ಅಂತಂದರೆ ನಿಮಗೆ ಗೊತ್ತಿರತ್ತೆ ಹೆಸರು ಹೆಂಗಿದೆ ಅಂತಂದ್ಬಿಟ್ಟು. ಸೊ ಮೀನ್ವೈಲ್ ನಾವು ಬಿರ್ಲಾ ಕಂಪ್ನಿಯಿಂದ ಬಂದಿರೋದ್ರಿಂದ ನಾವು ಕ್ವಾಲಿಟಿ ಮೇಂಟೈನ್ ಮಾಡೇ ಮಾಡಿರ್ತೀವಿ. ಜೊತೆಗೆ ಏನಂತಂದರೆ ನಮ್ಮ ಒಂದು ಕಂಪ್ನಿಲಿ ನಿಮಗೆ ಒಂದು ಬಿಲ್ಡಿಂಗ್ ಪಾಯದಿಂದ ಹಿಡಿದು ರೂಫಿಂಗ್ ತನಕ ಏನೇನು ಬೇಕೋ ಎಲ್ಲ ಮೆಟೀರಿಯಲ್ಲು ನಿಮಗೆ ನಮ್ಮ ಕಂಪ್ನಿಲೇ ಸಿಗುತ್ತೆ. ಸೊ that ಈ ಕಂಪ್ನಿಗೂ ಬೇರೆ ಕಂಪ್ನಿಗೆ ಇರೋ ಡಿಫ್ರೆನ್ಸ್ ಇದು ಒಂದೇನೆ. ಬೇರೆ ಕಂಪ್ನಿಲಿ ನೀವು ಒಂದೊಂದು ಐಟಮ್ ಒಂದೊಂದು ಕಡೆ ತಗೋಬೇಕಾಗತ್ತೆ. ನಮ್ಮ ಕಂಪ್ನಿಲಿ ಎಲ್ಲದು ಮೆಟೀರಿಯಲ್ಲು ನಿಮಗೆ ಒಂದೇ ಕಂಪ್ನಿಲಿ ಸಿಗೋಂಥದ್ದು ಸಿಗುತ್ತೆ. ಇದು ಅಡ್ವಾಂಟೇಜು.
ನಮ್ಮ